ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಎಲ್ಲ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ಒಂದು ವೀಡಿಯೋದಲ್ಲಿ ನಾನು ಎರಡು ಗ್ರಾಮಿಂದನೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಜ್ಯುವೆಲ್ಲರಿಗಳನ್ನ ಅಂದರೆ ಒಂದು ಮೂವತ್ತು ಗ್ರಾಮ್ವರೆಗೂ ಕೂಡ ತೋರಿಸ್ತಾ ಇದ್ದೀನಿ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹಾಗೆ ಎಲ್ಲ ಒಂದು ಜುವೆಲ್ಲರಿಗಳನ್ನ ಕೂಡ ನೀವು ಈ ಒಂದು ವೀಡಿಯೋದಲ್ಲಿ ನೋಡ್ಬೋದು ಹಾಗೆ ನ್ಯೂ ಡಿಸೈನ್ಸ್ ಆಗಿರುತ್ತೆ ಹಾಗೆ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಬನ್ನಿ ಹಾಗಾದರೆ ನೋಡ್ಕೊಬರೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಗುಂಡಿನ ಹಾರವನ್ನು ನೀವು ನೋಡ್ತಾ ಇರ್ಬೋದು ಇದು ನಮಗೆ ಒಂದು ವೈಟ್ ಸ್ಟೋನಲ್ಲಿ ಬಂದಿರುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ ಹಾಗೆ ನಮಗೆ ಪೆಂಡೆಂಟ್ನ ಬದಲಿಗೆ ಈ ಒಂದು ಚಿನ್ನದ ಗುಂಡನ್ನೇ ನಮಗೆ ವೈಟ್ ಸ್ಟೋನಲ್ಲಿ ಕುಚ್ಚನಾಗಿ ನಮಗೆ ಪೆಂಡೆಂಟ್ನ ರೀತಿಯಲ್ಲೇ ಕೂಡ ಕೊಟ್ಟಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು ತುಂಬ ಗ್ರ್ಯಾಂಡಾಗಿ ಬಂದಿರುವಂಥದ್ದು ಹಾಗೆ ನ್ಯೂ ಡಿಸೈನ್ ಆಗಿರುತ್ತೆ ಇದು ಹಾಗೆ ಇದು ನಮಗೆ ವೇರ್ ಮಾಡಿದಾಗ ಕೂಡ ತುಂಬ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಇದರಲ್ಲಿ ನಮಗೆ ಒಂದು ಇಪ್ಪತ್ತೊಂಬತ್ತು ಅಷ್ಟು ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಬೇಕು ಅಂತ ಅನಿಸಿದರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಈ ಒಂದು ಡಿಸೈನನ್ನು ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೊಳ್ತೀರಿ ಅಂತಂದರೆ ಹಾಗೂ ಕೂಡ ಮಾಡ್ಬೋದು ಶಾಪ್ಗೆ ಹೋಗಿಬಿಟ್ಟು ತೊಗೊಬೋದು ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ರೆಸ್ಲೆಟ್ನ ನೀವು ನೋಡ್ತಾ ಇರ್ಬೋದು ಇದರಲ್ಲಿ ನಮಗೆ ಎರಡು ಗ್ರಾಮು ನಾನೂರ ಮೂವತ್ತು ಅಷ್ಟು ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆ ಇದು ಕೂಡ ನಮಗೆ ಡೈಲಿ ಯೂಸ್ಗೆಲ್ಲ ತುಂಬನೇ ಚೆನ್ನಾಗುವಂತಹ ಒಂದು ಬ್ರೆಸ್ಲೆಟ್ ಹಾಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ಆಗುತ್ತೆ ನೋಡ್ಬೋದು ಎರಡು ಗ್ರಾಮು ನಾನ್ನೂರ ಮೂವತ್ತು ಅಲ್ಲಿ ಆಗ್ತಾ ಇರುವಂಥದ್ದು ಹಾಗೆ ಒಂದು ಸಿಂಪಲ್ ಚೈನ್ಗೆ ನಮಗೆ ದೂರ ದೂರದಲ್ಲಿ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ನೋಡ್ತಾ ಇರ್ಬೋದು ಹಾಗೇನೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡಬಹುದು ಇದು ಕೂಡ ನಮಗೆ ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು ಹಾಗೆ ನಾಲ್ಕು ಎಳೆಯಲ್ಲಿ ನಮಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳು ಬಂದಿರುವಂತದ್ದು ಹಾಗೆ ಚೋಕಾರ್ ಪೆಂಡೆಂಟ್ ಕೂಡ ತುಂಬಾ ಚೆನ್ನಾಗಿ ಬಂದಿರುವಂತದ್ದು ಗ್ರೀನ್ ಸ್ಟೋನ್ ನಮಗೆ ನೋಡ್ತಾ ಇರಬಹುದು ಹಾಗೆ ಮಧ್ಯದಲ್ಲಿ ಇರುವಂತಹ ಒಂದು ಪೆಂಡೆಂಟಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು ಹಾಗೆ ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂತದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಶಾಪಿನ ನಂಬರ್ ಮೇಲೆ ಕೊಟ್ಟಿದ್ರಿ ಹಾಗೆ ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಮೂರು ಗ್ರಾಮ್ ಅಷ್ಟು ಇರುವಂತದ್ದು ಹಾಗೆನೆ ಫ್ರೆಂಡ್ಸ್ ಇಲ್ಲಿ ಈ ಒಂದು ಚೌಕಾರ್ ನೆಕ್ಲೆಸ್ನ ನೀವು ನೋಡಬಹುದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಹಾಗೆ ನಮಗೆ ಇದು ವೈಟ್ ಪೀಡ್ಸ್ ನಮಗೆ ನೋಡಬಹುದು ಎರಡು ಲೈನ್ ಅಲ್ಲಿ ನಮಗೆ ಎಳೆ ಎಳೆಯಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಮಧ್ಯದ ಒಂದು ಲೈನ್ ಅಲ್ಲಿ ನಮಗೆ ಪಿಂಕ್ ಪೀಡ್ಸ್ ಅನ್ನ ಕೂಡ ತುಂಬಾ ಎಳೆ ಎಳೆಯಾಗಿ ನೋಡ್ತಾ ಇರಬಹುದು ಹಾಗೆ ನಮಗೆ ಇದರಲ್ಲಿ ಒಂದು ಪಿಂಕ್ ಸ್ಟೋನ್ ಹಾಗೂ ಎರಡು ಲೈನ್ ಅಲ್ಲಿ ನಮಗೆ ಒಂದು ಬಳ್ಳಿಯ ಡಿಸೈನಲ್ಲಿ ಹಾಗೂ ನಮಗೆ ಒಂದು ಹೂವಿನ ಡಿಸೈನಲ್ಲಿ ನಮಗೆ ನೋಡ್ತಾ ಇರ್ಬೋದು ಇಲ್ಲಿ ನಮಗೆ ವೈಟ್ ಸ್ಟೋನನ್ನು ಎರಡು ಲೈನಲ್ಲಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಪಿಂಕ್ ಕಲರ್ ಬೀಡ್ಸ್ ಹಾಗೂ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ಹಾಗೆ ಇದು ನಮಗೆ ಎರಡು ಗ್ರಾಮು ಆರುನೂರ ಹತ್ತು ಮಿನಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ತುಂಬ ಕ್ಲಿಯರಾಗಿ ನಾನು ಈ ಒಂದು ಡಿಸೈನ್ನ ತೋರಿಸ್ತಾ ಇದ್ದೇನೆ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗುವಾಗೆ ನಾನು ತುಂಬ ಕ್ಲಿಯರಾಗಿ ಕೂಡ ಹೇಳ್ತಾ ಇರ್ತೀನಿ ತುಂಬ ಸ್ಪಷ್ಟವಾಗಿಯೇ ಹೇಳ್ತಾ ಇರ್ತೀನಿ ಹಾಗಾಗಿ ನಾನು ಹೇಳುವಂಥದ್ದು ಕೂಡ ನಿಮಗೆ ಎಲ್ಲರಿಗೂ ಕೂಡ ಅರ್ಥ ಇರುತ್ತೆ ಹಾಗೆ ನಾನು ತೋರಿಸುವಂಥ ಡಿಸೈನ್ಗಳು ಕೂಡ ನಿಮಗೆ ಸ್ಪಷ್ಟವಾಗಿ ನಿಮಗೆ ಗೊತ್ತಾಗ್ತಾ ಇರುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ ಹಾಗೆ ಇನ್ನೇನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ ಅದನ್ನು ನಾನು ಸರಿ ಮಾಡ್ಕೊಳ್ತೀನಿ ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ ನಮಗೆ ಎರಡು ಗ್ರಾಮು ಆರುನೂರ ಹತ್ತು ಮಿಲಿಯಲ್ಲಿ ಇರುವಂಥದ್ದು ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಗಳು ಇಷ್ಟ ಆದರೂ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೂಲಕ ಆರ್ಡರ್ ಮಾಡ್ಬೋದು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ಯಾಂಗಲ್ ಅನ್ನು ನೀವು ನೋಡ್ತಾ ಇರಬಹುದು ನಮಗೆ ಇದು ಬ್ಯಾಂಗಲ್ ಅಂತಾನೂ ಅನ್ಕೋಬೋದು ಬ್ರೆಸ್ಲೆಟ್ ಅಂತಲೂ ಅನ್ಕೋಬಹುದು ಆ ರೀತಿಯಾಗಿ ಇರುವಂತಹ ಒಂದು ಬ್ಯಾಂಗಲ್ ಇದು ಹಾಗೆ ಬ್ಯಾಕ್ ಸೈಡಲ್ಲಿ ನಮಗೆ ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿರುವಂಥದ್ದು ಹಾಗೆ ನಮಗೆ ನೋಡ್ಬೋದು ಇಲ್ಲಿ ನಮಗೆ ಅಲ್ಲಿ ನಮಗೆ ಒಂದು ವೈಟ್ ಸ್ಟೋನಲ್ಲಿ ತುಂಬ ಚೆನ್ನಾಗಿ ನಮಗೆ ಡಿಸೈನ್ ಕೂಡ ಬಂದಿರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಏಳು ಗ್ರಾಮು ಇಪ್ಪತ್ತು ಮಿಲಿಯಷ್ಟು ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಪೆಂಡೆಂಟ್ ಪೆಂಡೆಂಟನ್ನು ಹಾಗೂ ನೆಕ್ಲೆಸ್ ಅನ್ನ ನೀವು ನೋಡ್ತಾ ಚೋಕರ್ ಪೆಂಡೆಂಟ್ ಅಲ್ಲಿ ನಮಗೆ ಒಂದು ಕೂರ್ಗಿಸ್ ಡಿಸೈನಲ್ಲಿ ಬಂದಿರುವಂಥದ್ದು ನೋಡ್ತಾ ಇರಬಹುದು ಹಾಗೆ ಇದು ನಮಗೆ ಮಧ್ಯದಲ್ಲಿ ಒಂದು ಮೆರೂನ್ ಅಲ್ಲಿ ಫ್ಲವರ್ ಡಿಸೈನ್ ಅನ್ನ ಕೂಡ ಕೊಟ್ಟಿರುವಂಥದ್ದು ಹಾಗೆ ಎರಡೆಳೆಯಲ್ಲಿ ನಮಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿ ನಮಗೆ ಈ ಒಂದು ಅಲ್ಲಿ ಬಂದಿರುವಂತದ್ದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮ್ ಅಷ್ಟು ಇರುವಂಥದ್ದು ಇದು ನಮಗೆ ಮಳವಳ್ಳಿಯಲ್ಲಿ ಇರುವಂಥ ಧನಲಕ್ಷ್ಮಿ ಜುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಹಾಗೆಯೇ ಫ್ರೆಂಡ್ಸ್ ಇದರಲ್ಲಿ ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳ ಮೇಲೆ ಏನಾದರೂ ನಿಮಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಇಲ್ಲ ನೀವು ಅಂದರೆ ಆರ್ಡ್ರ್ ಮಾಡಲಿಕ್ಕೂ ಮುಂಚೆ ನೀವು ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೋಬೋದು ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು ಹಾಗೆ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ನ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ತುಂಬ ಚೆನ್ನಾಗಿ ಬಂದಿರುವಂಥ ಒಂದು ಬ್ಯಾಂಗಲ್ಲು ನಮಗೆ ಸ್ಯಾರಿಗೆ ಡ್ರೆಸ್ಸಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಾಗುತ್ತೆ ಹಾಗೆ ನಮಗೆ ಬ್ಯಾಕ್ ಸೈಡಲ್ಲಿ ಅಡ್ಜಸ್ಟೇಬಲ್ ರಿಂಗ್ ಕೂಡ ಇರುವಂಥದ್ದು ಹಾಗೆ ಇದರಲ್ಲಿ ನಮಗೆ ಯಾವುದೇ ಒಂದು ಸ್ಟೋನ್ ಆಗಲಿ ಒಂದು ಹಾಗೆ ಬಿಡ್ಸ್ ಆಗಲಿ ಏನೂ ಇಲ್ಲ ನೋಡ್ತಾ ಇರ್ಬೋದು ಪೂರ್ತಿಯಾಗಿ ಕೂಡ ಗೋಲ್ಡಲ್ಲಿ ಬಂದಿರುವಂಥದ್ದು ಹಾಗೆ ವೇರ್ ಮಾಡಿದಾಗ ಕೂಡ ತುಂಬ ಆಗಿನೇ ಕಾಣುತ್ತೆ ಇದರಲ್ಲಿ ಇರುವಂತಹ ಗೋಲ್ಡು ಏಳು ಗ್ರಾಮು ಹತ್ತು ಮಿಲಿಯಷ್ಟು ಇರುವಂಥದ್ದು ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೇನು ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟ್ಗಳನ್ನ ನೀವು ನೋಡ್ತಾ ಇರ್ಬೋದು ಇವೆಲ್ಲವೂ ಕೂಡ ನಮಗೆ ಒಂದು ಎರಡರಿಂದ ಮೂರು ಗ್ರಾಮಲ್ಲಿ ಸಿಗುವಂತಹ ಪೆಂಡೆಂಟ್ಗಳು ತುಂಬ ಪೆಂಡೆಂಟ್ಗಳನ್ನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ ನೋಡಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹಾಗೆ ನಾವು ಇದು ಸಿಂಪಲ್ ಆಗಿರುವಂಥ ಒಂದು ಕರಿಮಣಿ ಚೈನ್ಗೆಲ್ಲ ಎರಡೇ ಇರುವಂಥ ಒಂದು ಶಾರ್ಟ್ ಚೈನ್ಗಾಗಿರ್ಬೋದು ಲಾಂಗ್ ಚೈನ್ಗೆ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ ಹಾಗೆ ನಾವು ಹಾಗೆಯೇ ಬೀಡ್ಸ್ಗಳನ್ನ ಮಾತ್ರ ಥ್ರೆಡ್ಡಲ್ಲಿ ನೇಯಿಸ್ಬಿಟ್ಟು ಒಂದು ಹವಳದ ಬೀಡ್ಸ್ ಆಗಿರ್ಬೋದು ಮುತ್ತಿನ ಬೀಡ್ಸ್ ಆಗಿರ್ಬೋದು ಆ ರೀತಿಯಾಗಿ ಥ್ರೆಡ್ಡಲ್ಲಿ ನಾವು ನೇಯಿಸ್ಬಿಟ್ಟು ಈ ರೀತಿಯಾದ ಒಂದು ಪೆಂಡೆಂಟ್ಗಳನ್ನ ವೇರ್ ಮಾಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ತಾ ಇರ್ಬೋದು ಎಲ್ಲ ಪೆಂಡೆಂಟ್ಗಳು ಕೂಡ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಎಲ್ಲವೂ ನ್ಯೂ ಡಿಸೈನ್ಸ್ಗಳಾಗಿದೆ ಹಾಗೆ ಇವೆಲ್ಲವೂ ಕೂಡ ನಮಗೆ ಎರಡರಿಂದ ಮೂರು ಗ್ರಾಮಲ್ಲಿ ಸಿಗ್ತಾ ಇರುವಂಥ ಪೆಂಡೆಂಟ್ಗಳು ಇಲ್ಲಿ ನಿಮಗೆ ಯಾವುದೇ ಒಂದು ಪೆಂಡೆಂಟ್ಗಳು ಇಷ್ಟ ಆಗಿದ್ದರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರು ಮಾಡ್ಬೋದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಲಾಂಗ್ ಹಾರನ ನೀವು ನೋಡ್ಬೋದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ಹಾಗೆಯೇ ಈ ಒಂದು ಹಾರದಲ್ಲಿ ನಮಗೆ ನೋಡ್ಬೋದು ಒಂದು ರೂಬಿ ಮಣಿ ನಮಗೆ ಮೂರು ಎಳೆಯಲ್ಲಿ ಇರುವಂಥದ್ದು ಹಾಗೆ ಹಾರದ ಎರಡೂ ಸೈಡಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಮೂತಿ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು ನಮಗೆ ಹಾಗೆ ಅದಕ್ಕೆ ಕೂಡ ನಮಗೆ ಎರಡೂ ಕಡೆಯಿಂದನು ನಮಗೆ ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು ಇದರಲ್ಲಿ ಇರುವಂತಹ ಗೋಡು ನಮಗೆ ಮೂರು ಗ್ರಾಮು ಆರುನೂರು ಮಿಲಿಯಷ್ಟು ಇರುವಂಥದ್ದು ಅಂದರೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಈ ಒಂದು ಮೂತಿನಲ್ಲಿ ನಮಗೆ ಒಂದು ಗ್ರಾಮು ಒಂದೂವರೆ ಗ್ರಾಮು ಎರಡು ಗ್ರಾಮಲ್ಲಿ ಕೂಡ ನಮಗೆ ಸಿಗ್ತಾ ಇರುವಂಥದ್ದು ತುಂಬಾ ಚೆನ್ನಾಗಿ ನಾವು ಒಂದು ಚಿಕ್ಕದಾಗಿ ಕೂಡ ನಾವು ತುಂಬ ನಮಗೆ ನೋಡಲಿಕ್ಕೇನು ತುಂಬ ಚಿಕ್ಕದಾಗಿ ಅನಿಸೋದಿಲ್ಲ ತುಂಬ ಚೆನ್ನಾಗೇ ಕಾಣುತ್ತೆ ಆದರೆ ಇದರಲ್ಲಿ ನಮಗೆ ಒಂದು ಎರಡು ಗ್ರಾಮ್ ಹತ್ತತ್ರನೇ ಇದೆ ಈ ಒಂದು ಮೋತಿಯ ಡಿಸೈನಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ ತುಂಬ ಚೆನ್ನಾಗಿ ಬಂದಿರುವಂಥದ್ದು ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂತ ತುಂಬ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಹಾಗೆ ಇದು ನಮಗೆ ಮಳವಳ್ಳಿಯಲ್ಲಿ ಇರುವಂಥ ಧನಲಕ್ಷ್ಮಿ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೋಡ್ತಾ ಇರ್ಬೋದು ನೀವು ಇದರಲ್ಲಿ ಕೂಡ ನಮಗೆ ಯಾವುದೇ ಸ್ಟೋನ್ ಆಗಲಿ ಬೀಟ್ಸ್ ಆಗಲಿ ಏನೂ ಇಲ್ಲ ಪೂರ್ತಿಯಾಗಿ ಕೂಡ ಗೋಲ್ಡಲ್ಲೇ ಬಂದಿರುವಂಥದ್ದು ಇದು ಕೂಡ ನಮಗೆ ಒಂದು ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಆರು ಗ್ರಾಮು ಮುನ್ನೂರ ಎಂಬತ್ತು ಮಿಲಿ ಅಷ್ಟೇ ಇರುವಂಥದ್ದು ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ಗಳನ್ನ ಕೂಡ ನೀವು ನೋಡ್ತಾ ಇರ್ಬೋದು ಇದು ಕೂಡ ನಮಗೆ ಒಂದು ಐದು ಗ್ರಾಮಲ್ಲಿ ಸಿಗುವಂತಹ ಬ್ಯಾಂಗಲ್ಗಳು ಎಲ್ಲವೂ ಕೂಡ ಆಫ್ ಬ್ಯಾಂಗಲ್ ನಮಗೆ ಇದು ಸ್ಯಾರಿಗೆ ಡ್ರೆಸ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ನಾವು ವೇರ್ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ ಇವಾಗ ಇದು ಟ್ರೆಂಡಿಂಗ್ನಲ್ಲಿ ಇರುವಂಥದ್ದು ಪ್ರತಿಯೊಬ್ಬರದ್ರೂ ಕೂಡ ಒಂದು ಬ್ಯಾಂಗಲ್ ಆದರೂ ಈ ರೀತಿ ಅದು ಇದ್ದರೆ ನಮ್ಮ ಸ್ಯಾರಿಗೆ ಡ್ರೆಸ್ಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಮಾಡಿಕೊಂಡಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ ಯಾವಾಗಲೂ ಒಂದೇ ರೀತಿಯ ಆದ ಒಂದು ಬ್ಯಾಂಗಲ್ಗಳನ್ನ ನಾವೆಲ್ಲ ಹಾಕೋದಕ್ಕಿಂತ ಕಡಿಮೆ ಕಡಿಮೆ ಗ್ರಾಮಲ್ಲಿ ನಾವು ಈ ರೀತಿಯಾದ ಒಂದು ಬ್ಯಾಂಗಲ್ಗಳನ್ನ ಕೂಡ ಮಾಡಿಸ್ಕೊಂಡ್ರೆ ಒಂದು ಮಾಡಿಸ್ಕೊಟ್ಕೊಂಡ್ರೂ ನಾವು ಇದು ಎಲ್ಲ ಒಂದು ಸ್ಯಾರಿಗೆ ಡ್ರೆಸ್ಗೆ ಮ್ಯಾಚ್ ಆಗುವ ಹಾಗೆ ಕೂಡ ವೇರ್ ಮಾಡಬಹುದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರಣ ನೀವು ನೋಡ್ತಾ ಇರಬಹುದು ಇದನ್ನ ನೋಡುವಾಗಲೇ ನಮ್ಗೆ ಏನಪ್ಪಾ ಅನ್ಸುತ್ತೆ ಅಂದ್ರೆ ಎರಡೆಳೆ ಬೇರೆ ಬಂದಿರುವಂತದ್ದು ತುಂಬಾ ಗೋಲ್ಡ್ ಇರ್ಬೋದೇನೋ ಒಂದು ಹತ್ತು ಗ್ರಾಮ್ ಎಲ್ಲ ಇರ್ಬೋದೇನೋ ಅಂತಾನೆ ಅನ್ಸುತ್ತೆ ಅಲ್ವಾ ಆದರೆ ಇದರಲ್ಲಿ ಇರುವಂತಹ ಗೋಡು ಕೇವಲ ನಾಲ್ಕು ಗ್ರಾಮ್ ಅಷ್ಟೇ ಬ್ಯಾಕ್ ಸೈಡಲ್ಲಿ ನಮಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಒಂದೆಳೆಯಲ್ಲಿ ಕೊಟ್ಟಿರುವಂಥದ್ದು ಫ್ರಂಟಲ್ಲಿ ನಮಗೆ ಎರಡೆಳೆ ಕೊಟ್ಟಿರುವಂಥದ್ದು ಹಾಗೆ ಬ್ಯಾಕ್ ಸೈಡಲ್ಲಿ ನಮಗೆ ಅಡ್ಜಸ್ಟೇಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ ಹಾಗೆ ಫ್ರಂಟ್ ಫ್ರಂಟಲ್ಲಿ ಕೂಡ ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ನಮಗೆ ವೈಟ್ ಸ್ಟೋನ್ ಅಲ್ಲಿ ಹಾಗೂ ನಮಗೆ ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಗಳಲ್ಲಿ ಫ್ಲವರ್ ಡಿಸೈನ್ ಅಲ್ಲಿ ನಮಗೆ ಗಳನ್ನ ಕೂಡ ಕೊಟ್ಟಿರುವಂಥದ್ದು ನಾವು ಇಲ್ಲಿ ನೋಡ್ತಾ ಇರ್ಬೋದು ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂಬೆ ಬಿ ಶಾಪ್ ಅಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ನಿಮಗೆ ಈ ಒಂದು ಡಿಸೈನ್ಸ್ ಇಷ್ಟ ಆಗಿದ್ರೆ ನಿಮ್ಮ ಹತ್ರ ಇರುವಂಥ ಒಂದು ಜುವೆಲರಿ ಶಾಪ್ ಅಲ್ಲಿ ಕೂಡ ನೀವು ಅದನ್ನ ತೋರಿಸಿ ಕೂಡ ಮಾಡಿಸ್ಕೋಬಹುದು ತುಂಬಾ ಗ್ರ್ಯಾಂಡಾಗಿ ಬಂದಿದೆ ಹಾಗೆನೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ತಾ ಇರಬಹುದು ಇದು ಕೂಡ ನಮಗೆ ಎರಡೆಳೆಯಲ್ಲಿ ಬಂದಿರುವಂಥ ಕರಿಮಣಿ ಚೈನು ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ನಮಗೆ ಅಡ್ಜಸ್ಟೇಬಲ್ ರಿಂಗ್ ಕೂಡ ಇರುವಂತಹ ಚಿಕ್ಕ ಚಿಕ್ಕದಾಗಿರುವಂಥ ಈ ಒಂದು ಕರಿಮಣಿ ನೋಡಬಹುದು ಅಲ್ಲಿ ನಮಗೆ ಎರಡೂ ಎಳೆಯಲ್ಲಿ ಕೂಡ ನಮಗೆ ವೈಟ್ ಸ್ಟೋನಿನ ಪೆಂಡೆಂಟ್ಗಳನ್ನ ನಮಗೆ ತುಂಬ ಚಿಕ್ಕದಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಇದರಲ್ಲಿ ಆರು ಅಷ್ಟು ಇರುವಂಥದ್ದು ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲ್ಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಬೋದು ಹಾಗೆಯೇ ಫ್ರೆಂಡ್ಸ್ ನಾವು ನೋಡ್ಬೋದು ಎಷ್ಟು ಕಡಿಮೆ ಕಡಿಮೆ ಗಾ ಒಂದು ಗ್ರಾಮಲ್ಲಿ ಕೂಡ ನಮಗೆ ಎಷ್ಟು ಚೆನ್ನಾಗಿರುವಂಥ ಒಂದು ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಜ್ಯುವೆಲ್ಲರಿಗಳನ್ನ ಈ ರೀತಿಯಾಗಿ ಮಾಡಿಸ್ಕೊಂಡ್ರೆ ತುಂಬ ಸೆಟ್ಗಳನ್ನ ನಾವು ಮಾಡಿಸ್ಕೋಬೋದು ಸ್ವಲ್ಪ ಕಡಿಮೆ ಗ್ರಾಮಲ್ಲಿ ತುಂಬ ಚೆನ್ನಾಗಿ ಕಾಣುವಂತಹ ಜ್ಯುವೆಲರಿಗಳು ಇವೆಲ್ಲವೂ ಕೂಡ ಹಾಗೆಯೇ ಫ್ರೆಂಡ್ಸ್ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ ಅನ್ನು ನೀವು ನೋಡ್ತಾ ಇರ್ಬೋದು ಈ ಒಂದು ಅಲ್ಲಿ ನಮಗೆ ಇರುವಂಥ ಒಂದು ಡಿಸೈನಲ್ಲಿ ನಮಗೆ ಈ ಒಂದು ಇಯರಿಂಗ್ಸ್ ಕೂಡ ಬಂದಿರುವಂಥದ್ದು ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನಲ್ಲಿ ಇರುವಂಥದ್ದು ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸು ಎಲ್ಲವೂ ಕೂಡ ಸೇರಿ ನಮಗೆ ಎಂಟು ಗ್ರಾಮು ಏಳ್ನೂರ ಎಂಬತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು ಹಾಗೆ ಎಲ್ಲವೂ ನಮಗೆ ತುಂಬಾ ಚೆನ್ನಾಗಿ ಬಂದಿದೆ ಹಾಗೆ ಇದರಲ್ಲಿ ತುಂಬಾ ಗೋಲ್ಡ್ ಇದೆಯೇನೋ ಅನ್ನೋ ತರ ಕೂಡ ಕಾಣುತ್ತೆ ನಮಗೆ ಇಷ್ಟು ಕಡಿಮೆ ಗೋಲ್ಡ್ ಅಂತ ಅನಿಸೋದೇ ಇಲ್ಲ ಹಾಗೆ ನಮಗೆ ಏಳು ಗ್ರಾಮಲ್ಲೆಲ್ಲ ಕೂಡ ಬರೀ ನೆಕ್ಲೆಸ್ನ ಎಲ್ಲ ಮಾಡಿಸಿಕೊಳ್ತೀವಿ ಅಂದರೆ ಏಳು ಏಳುವರೆ ಗ್ರಾಮಲ್ಲಿ ಕೂಡ ನಾವು ತುಂಬ ಚೆನ್ನಾಗಿ ಮಾಡಿಸ್ಕೋಬಹುದು ಈ ರೀತಿಯಾದ್ದು ಹಾಗೆ ಇದು ನಮಗೆ ಸೋಮವಾರಪೇಟೆಯಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲ್ಲರಿ ಶಾಪಲ್ಲಿ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಸಿಗ್ತಾ ಇರುವಂಥದ್ದು ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ಫ್ರೆಂಡ್ಸ್ ನಿಮಗೆ ಇದರಲ್ಲಿ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೊಳ್ತೀರಾ ಅಂತಂದರೆ ಹಾಗೂ ಕೂಡ ಮಾಡ್ಬೋದು ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗಿಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ಥ್ಯಾಂಕ್ ಯು ಫ್ರೆಂಡ್ಸ್